ಪ್ರಿಪರೇಷನ್ ಶುರು ಮಾಡಿದ್ದೆ. ಆ, ಈ ಸಿನಿಮಾ ನನ್ಗೆ ಏನು ಹೆಲ್ಪ್ ಆಯ್ತು ಅಂದ್ರೆ, ಸ್ಕ್ರಿಪ್ಟಿಂಗ್ ನಾವು ಶುರು ಮಾಡಿದ್ದೆ ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ, ಸುಮಾರು ಎಂಟು ತಿಂಗಳು. ಅಂಡ್ ಎಂಟು ತಿಂಗಳು ನಾನು ಇಡೀ ಟೀಮ್ ಜೊತೆ ನನ್ಗೆ ಬೆರೆಯಕ್ಕೆ ಸಿಕ್ತು. ಸೊ ಸ್ಕ್ರಿಪ್ಟ್ ಡೆವಲಪ್ ಆದಂಗೆ ಆದಂಗೆ ನನ್ಗೂ ಅಲ್ಲಲ್ಲಿ ಕ್ಯಾರೆಕ್ಟರ್ ಬಗ್ಗೆ ಅರ್ಥ ಆಗೋ ಚಾನ್ಸ್ ಸಿಕ್ತು. ಅಂಡ್ ಸೀನ್ಸ್ ಡೆವಲಪ್ ಆಗಿ ಡೈಲಾಗ್ಸ್ ಡೆವಲಪ್ ಆದಾಗ ಅಲ್ಲಲ್ಲೇ ಪ್ರಾಕ್ಟೀಸ್ ಮಾಡೋಕ್ಕೂ ಶುರು ಮಾಡಿದ್ವಿ. ಯಾಕಂದ್ರೆ ನಾನು ಫಸ್ಟ್ ಟೈಮ್ ಕ್ಯಾಮ್ರಾ ಫೇಸ್ ಮಾಡ್ತಿರೋದು. ಸೊ ಸರ್ ಮತ್ತೆ ಇಡೀ ಟೀಮ್ ಅಲ್ಲಿ ಗೌತಮ್, ಅರುಣ್ ಅವರೆಲ್ಲ ಇದ್ರು. ಆ, ನಂದು ಎಲ್ಲಾ ಸೀನ್ಸ್ನು ರೆಕಾರ್ಡ್ ಮಾಡಿ ಎಕ್ಸ್ಪ್ರೆಷನ್ಸ್ ಯಾವ ತರ ಇರಬೇಕು, ಕ್ಯಾರೆಕ್ಟರ್ ಸೂಟ್ ಆಗ್ತಿದ್ಯಾ, ಜಾಸ್ತಿ ಇದೆಯಾ, ಕಮ್ಮಿ ಮಾಡ್ಬೇಕಾ, ಇಂಟೆನ್ಸಿಟಿ ಬರ್ಬೇಕಾ, ಸೊ ಆ ಎಲ್ಲಾ ವಿಚಾರಗಳನ್ನು ಫಸ್ಟ್ ಇಂದಾನೆ ಪ್ರಾಕ್ಟೀಸ್ ಮಾಡ್ಕೊಂಡ್ವಿ. ಅಂಡ್ ಆಕ್ಷನ್ ಬ್ಲಾಕ್ಸ್ ನಮಗೆ ಡಿಸೈನ್ ಆಗಿತ್ತು, ಯಾವ ಯಾವ ಪಾರ್ಟ್ ಅಲ್ಲಿ ಬರ್ಬೇಕು, ಯಾವ ಸ್ಟೈಲಿಂಗ್ ಇರಬೇಕು ಅಂತ. ಸೊ ಅದ್ರ ತಕ್ಕಂಗೂ ನಾನು ಪ್ರಿಪ್ರೇಷನ್ ಮಾಡ್ತಾ ಇದ್ದೆ.
ಫಸ್ಟ್ ಮಾಡಿದ್ ನೀವು action block, song, scene?
First first shoot ನಾವು ಶುರು ಮಾಡಿದ್ದೆ ಆಕ್ಷನ್ ಇಂದ.
ಆಕ್ಷನ್.
ನಂದು ಫಸ್ಟ್ ಶಾಟ್ ಇದ್ದಿದ್ದೆ ನಾನು ಓಡೋ ಶಾಟ್, ಓಡೋ ಶಾಟ್ ಇಂದಾನೆ ಶುರು ಮಾಡಿದ್ದು. ಅದು ಕ್ಯಾರೆಕ್ಟರ್ಗೆ ಒಳಗಾಗಕ್ಕೆ ಇನ್ನೂ ಈಸಿ ಆಗುತ್ತೆ ಅನ್ಬಿಟ್ಟು ಆಕ್ಷನ್ ಇಂದಾನೆ ಶುರು ಮಾಡಿದ್ದು.
ನಿಮ್ಮ ಫ್ಯಾಮಿಲಿಲಿ ಈಗ ರಶಸ್ ಯಾರು ನೋಡಿದಾರೆ ಈ ಸಿನಿಮಾ?
ಆ, ನಮ್ ದೊಡ್ಡಪ್ಪ ನೋಡಿದ್ದಾರೆ, ಸಾಂಗ್ ಬಿಟ್ಸ್ ನೋಡಿದ್ದಾರೆ, ಒಂಚೂರು ಶೋರಿಲ್ ಒಂದಿಷ್ಟು ಬಿಟ್ಸ್ ನೋಡಿದ್ದಾರೆ, ನಮ್ ನಮ್ ತಂದೆ ನೋಡಿದ್ದಾರೆ, ಅಶ್ವಿನಿ ಆಂಟಿ ನೋಡಿದ್ದಾರೆ, ನಮ್ ತಾಯಿ ನೋಡಿದ್ದಾರೆ. ಎಲ್ರು ಬಿಟ್ಸ್ ಅಂಡ್ ಪೀಸಸ್, ಅಂದ್ರೆ ಯಾರು ಫುಲ್ ಸಿನಿಮಾ ನೋಡಿಲ್ಲ. ಆ, ಅವಾಗ ಅವಾಗ ಸೆಟ್ ವಿಸಿಟ್ ಮಾಡ್ತಿದ್ರು. ಸೆಟ್ ವಿಸಿಟ್ ಮಾಡಿದಾಗೆಲ್ಲ ಏನೇನ್ ಪೋರ್ಷನ್ ಅಲ್ಲಲ್ಲಿ ಶೂಟ್ ಆಗಿದೆ ಅದನ್ನೆಲ್ಲ ನೋಡ್ತಾ ಇದ್ರು. ಖುಷಿ ಪಟ್ಟಿದ್ರು. ಎಲ್ರು ಕಾಯ್ತವ್ರ ಅಷ್ಟೇ ರಿಲೀಸ್ಗೆ.
ನೀವು ನೋಡಿದ್ರ, ಸಿನಿಮಾ ನೋಡಿದ್ರ?
ನಾನು ಅದೇ ಎಡಿಟ್ ಆಗ್ಬೇಕಂದ್ರೆ, ಯಾಕಂದ್ರೆ ಟೀಮ್ ದಿನ ಯಾವಾಗ ಫ್ರೀ ಇದ್ದಾಗೆಲ್ಲ ಆಫೀಸ್ಗೆ ಹೋಗ್ತಾ ಇದೆ, ಅಲ್ಲೇ ಆಫೀಸಲ್ಲಿ ಎಡಿಟಿಂಗ್ ಆಗೋದು. ಅಂಡ್ ಫೈಟ್ಸ್ ನಡೆದಾಗ ಎಲ್ಲ ಇಡೀ ಸಿನಿಮಾ ಒಂದ್ ಸ್ಟ್ರೆಚರ್ ಅಂತೂ ನಾನು ನೋಡಿಲ್ಲ, ಬಿಟ್ಸ್ ಅಂಡ್ ಪೀಸಸ್ ನೋಡಿದ್ದೀನಿ ಅಷ್ಟೇ.
ಎಷ್ಟು ಕಾನ್ಫಿಡೆಂಟ್ ಆಗಿದ್ದೀರಾ?
ಕಾನ್ಫಿಡೆಂಟ್ ಇದ್ದೀನಿ, ಬಟ್ ಭಯನೂ ಆಗ್ತಿದೆ. ನನಗ್ ಗೊತ್ತಿಲ್ಲ, ಅಂದ್ರೆ ನಮ್ ಕಡೆಯಿಂದ ನಾವೆಲ್ಲ ಸರಿಯಾಗಿ ಮಾಡಿದೀವಿ ಅಂತಾನೆ ಅಭಿಪ್ರಾಯ. ಬಟ್ ಜನ ಹೆಂಗ್ ತಗೊಂತಾರೆ, ನನ್ನನ್ ಏನ್ ಇಷ್ಟ ಪಡ್ತಾರ ಇಲ್ವಾ ಅನ್ನೋದು ಆ ಕ್ಯೂರಿಯಾಸಿಟಿ ಇನ್ನೂ ಇದೆ.
ನಿಮ್ಗೆ ಎಷ್ಟು ಚಾಲೆಂಜಿಂಗ್ ಆಗಿತ್ತು? ಆಮೇಲೆ ಸಾಂಗ್ಸ್ ಫೈಟ್ ಅಂತ ಬಂದಾಗ ಅಪ್ಪು ಅವರು ತಲೆಯಲ್ಲಿ ಬರ್ತಾರೆ. ಸೊ ನಿಮ್ಮನ್ನ ನಿರೀಕ್ಷೆ ಇಟ್ಕೊಂಡೇ ಬರ್ತಾರೆ ಆಡಿಯನ್ಸ್ ಬಂದಾಗ. ಸೊ ಅದಕ್ಕೆ ಪ್ರಿಪ್ರೇಷನ್ ಆಗಿತ್ತು?
ಅಂದ್ರೆ ನಾನು ಇಂಡಸ್ಟ್ರಿಗೆ ಬರ್ಬೇಕಂತ ಡಿಸೈಡ್ ಮಾಡ್ದಾಗಲೇ ನನ್ಗೆ ಫಸ್ಟ್ ಇಂದಾನು ಆಡಿಯನ್ಸ್ ನ ಎಂಟರ್ಟೈನ್ ಮಾಡ್ಬೇಕು ಅಂತ ತುಂಬಾ ಇಷ್ಟ. ಚಿಕ್ಕ ವಯಸ್ಸಿಂದಾನು ನನ್ಗೆ ಅದ್ ಮನ್ಸಲ್ಲಿತ್ತು. ಅಂಡ್ ಡಾನ್ಸು ಫೈಟ್ಸ್ ಅಂದ್ರೆ ಎಲ್ರು ಸಿಕ್ಕಾಪಟ್ಟೆ ಎಂಟರ್ಟೈನ್ ಆಗ್ತಾರೆ ಅಂತ ಸ್ಪೆಸಿಫಿಕ್ ಆಗಿ ಅದನ್ನ ತುಂಬಾ ಟ್ರೈನ್ ಮಾಡಿದೆ. ಬಾಂಬೆಲಿ ಹೋಗಿ ಅಲ್ಲಿ ಒಂದ್ ವರ್ಷ ಟ್ರೈನ್ ಮಾಡಿದೆ, ಡಾನ್ಸು, ಫೈಟ್ಸು, ಆಕ್ಟಿಂಗು. ಪ್ಲಸ್ ಇಲ್ಲಿ ಬಂದ್ಮೇಲೆ ಆ, ಇಲ್ಲಿರೋ ಕೆಲವು ಅಸೋಸಿಯೇಟ್ ಡೈರೆಕ್ಟರ್ಸು, ಟೀಮ್ಗಳ ಜೊತೆ ಅಂಡ್ ಇಲ್ಲಿರೋ ಫೈಟ್ ಮಾಸ್ಟರ್ಸ್ ಜೊತೆನೂ ಟ್ರೈನ್ ಮಾಡಿದೆ. ಯಾಕಂದ್ರೆ ನನ್ಗೆ ಡಾನ್ಸು ಫೈಟ್ಸ್ ಅನ್ನೋದು ಫಸ್ಟಿಂದಾನು ತುಂಬಾ ಇಷ್ಟ. ಸೊ ಆದಷ್ಟು ಟ್ರೈನ್ ಮಾಡಿದೆ. ಈ ಫಿಲಿಮ್ ಅಲ್ಲಿ ಸ್ಪೆಸಿಫಿಕ್ ಆಗಿ ಪ್ರತಿ ಶೂಟ್ ಮುಂಚೆನು ಸರ್ ಏನ್ ಹೇಳ್ತಿದ್ರು ಅಂದ್ರೆ, ಎಕ್ಸಾಕ್ಟ್ ಆಗಿ ಆ, ಆ ಬಿಟ್ ಮುಂಚೆ ಒಂದ್ ಟೆನ್ ಡೇಸ್ ಬರೀ ಫೈಟ್ ರಿಹರ್ಸಲ್ ಅಥವಾ ಡಾನ್ಸ್ ರಿಹರ್ಸಲ್ ಎಲ್ಲ ಮುಗಿಸ್ಕೊಂಡೆ ನಾವು ಶೂಟಿಂಗ್ ಹೋಗ್ತಾ ಇದ್ವಿ.
ಫಾದರ್ ಸನ್ ಸೆಂಟಿಮೆಂಟ್ ಅಂತ ಹೇಳಿದ್ರಿ, ನಿಮ್ಮ ಲೈಫಿಗೆ ಎಷ್ಟು ಹತ್ತಿರ ಇದೆ ಈ ಸಿನಿಮಾ?
ಹಾ. ಸಿಕ್ಕಾಪಟ್ಟೆ ಹತ್ರ. ಇನ್ಫ್ಯಾಕ್ಟ್ ಈ ಸ್ಕ್ರಿಪ್ಟ್ ನನ್ಗೆ ತುಂಬಾ ಕನೆಕ್ಟ್ ಆಗಿದೆ ಆ ಫಾದರ್ ಸನ್ ವಿಷಯದಲ್ಲಿ. ಅಂಡ್ ನನ್ಗನ್ಸೋದು ನೋಡ್ದವ್ರು ಪ್ರತಿಯೊಬ್ರಿಗೂ ಆ ವಿಷಯ ತುಂಬಾ ಕನೆಕ್ಟ್ ಆಗ್ತದೆ. ಯಾಕಂದ್ರೆ ಎಲ್ಲಾರ್ ಲೈಫಲ್ಲಿ ಆ ಒಂದು ತಂದೆ ಮಗನ್ ಅಥವಾ ತಂದೆ ಮಗಳ ಮಧ್ಯೆ ಅದೊಂದು ಗೊಂದಲ ಇದ್ದೇ ಇರುತ್ತೆ. ಅದಂತೂ ಸುಮಾರು ಜನ ಈ ಫಿಲಿಮ್ ಅಲ್ಲಿ ಕನೆಕ್ಟ್ ಆಗ್ತಾರೆ.
I, yeah, I.